ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಾರಾಯಣ್ ಪೂಜಾರಿ ಅಂದ್ಬಿಟ್ಟು ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ. ಬನ್ನಿ ಅವ್ರನ್ನ ಕೇಳೋಣ, ಏನ್ ಸಮಸ್ಯೆ, ಯಾಕೆ ಬಂದಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಹಾಗೆ ಅವ್ರ ಜೊತೆ ಭಾಗ್ಯ ಮೇಡಮ್ ಅವ್ರು ಕೂಡ ಬಂದಿದ್ದಾರೆ. ನಮಸ್ಕಾರ ಅಮ್ಮ, ಯಾವ ಊರಿಂದ ಬರ್ತಾ ಇದ್ದೀರಾ?
ನಮಸ್ತೆ. ನಾವಿಲ್ಲೇ ಬೆಂಗಳೂರಲ್ಲಿರೋದು.
ಹಾ, ಬೆಂಗಳೂರಲ್ಲಿ ಯಾವ ಏರಿಯಾದಲ್ಲಿ ಇರೋದು?
ಅವ್ರು ನಮ್ಮ ಮನೆಗೆ ಬಂದಿದ್ದರು ಬಾಣಾವರ.
ಬಾಣಾವರದಲ್ಲಿ. ಹಾ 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 ಓಕೆ.
ಹ್ಞೂ ಹಾಗಾಗಿ ಅವ್ರನ್ನ ಸೇರಿಸ್ಬೇಕು ಅಂತ.
ಏನಾಗ್ಬೇಕು ಇವ್ರು ನಿಮ್ಗೆ?
ಅವ್ರು ನಮ್ಮ ಮನೇಲಿದ್ದರು ನಮ್ಮ ಮನೇಲಿದ್ದರು ಸ್ವಲ್ಪ ದಿನ ನಮ್ಮ ಯಜಮಾನ್ ಜೊತೆ ಬಂದಿದ್ದರು.
ಜೋರಾಗಿ ಮಾತಾಡಿಮ್ಮ. ಹಾ,
ಇವಾಗ ಅದೇ ಅವ್ರು ತೀರೋದ್ರು ನಮ್ಮ ಮನೆಯವರು.
ನಿಮ್ಮ ಮನೇಲಿ ಇದ್ರು ಅಂದ್ರೆ?
ನಮ್ಮ ಮನೆಯವರು ಅವ್ರ ಮನೆಯವರು ನಾಗರಾಜ್.
ಅವರು ನಮ್ಮ ಮನೆಯವರು ಕರ್ಕೊಬಂದು ಕೂರಿಸ್ಕೊಂಡಿದ್ರು.
ನಿಮ್ಮ ಮನೆಯವರು ಅಂದ್ರೆ ನಿಮ್ಮ ಯಜಮಾನರು ಕರ್ಕೊಂಡ್ ಬಂದಿದ್ರು ಮನೆಗೆ.
ಹಾಂ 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 ಇವರು ಫ್ರೆಂಡು ಅವ್ರ Friend.
ಯಾರಿವ್ರು? ಫ್ರೆಂಡ್. Okay,
ಹ್ಞೂ ಎಲ್ಲ ಕರ್ಕೊಬಂದು ಕೂರಿಸ್ಕೊಂಡಿದ್ರು. ಅಲ್ಲಿಂದ ಅವ್ರು ತೀರೋದ್ರು ನಮ್ಮ ಮನೆಯವರು
ಎಷ್ಟು ದಿನ ಆಯ್ತು?
ಒಂದು ವರ್ಷ ಆಯ್ತಾನೆ.
ಜೂನು ಜೂನ್ ಎಂಟಕ್ಕೆ.
ಒಂದ್ ವರ್ಷ ಹೆಚ್ಚು ಕಮ್ಮಿ.
ಹ್ಞೂ ಹ್ಞೂ ಹಾಗಾಗಿ ಮಕ್ಳು ಯಾರು ಇದು ಮಾಡ್ತಾಯಿಲ್ಲ, ನಿನ್ನೆ ಸಾಕೋದು ಹೇಗೆ, ಅವ್ರನ್ನೆಲ್ಲ ಕೂರಿಸ್ಕೊಂಡು ಏನು ಮಾಡೋದು ಹಾಗೆ ಹೀಗೆ ಅಂತವ್ರೆ ಹುಡುಗರು
ಹಾ ಆಯ್ತು. ನಿಮ್ಮ ಮನೆಯವರು. ಹಾ ಹಾ,
ಮಕ್ಕಳು ಮಕ್ಕಳು
ಮಕ್ಕಳು ಮಕ್ಕಳು.
ಜೋರಾಗಿ ಮಾತಾಡಿ. ಹಾ ಹಾ
ಹಂಗಾಗಿ ನಾನು ಅಲ್ಲಿ ಇಲ್ಲಿ ಇವರು ಹೋದರು ಇದು ಮಾಡಿಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲಿ ಇದ್ದರು, ಯಾರೋ ಬಂದು ಹೇಳಿದರು. ಹಂಗಾಗಿ ಹಿಂಗಾದರೂ ಯಾರೋ ಸಿದ್ಧಗಂಗೆ ಮಠಕ್ಕೆ ಸೇರ್ಸೋಣ ಅಂತ ನಾನು ಹೋದೆ.
ಹಾ,
ಅಲ್ಲಿ ನಿಮ್ಮದು ಒಂದು ಇದು ಕೊಟ್ಟರು, ಇಲ್ಲಿಲ್ಲಮ್ಮ ಅಲ್ಲಿ ಕರ್ಕೊಂಡೋಗಿ ಸಿದ್ಧಗಂಗೆ ಮಠದವರು
ಸಿದ್ಧಗಂಗೆ ಮಠದಲ್ಲಿ ಹೇಳಿದ್ರಾ? ಏನಂತ ಹೇಳಿದ್ರು?
ಹ್ಞೂ ಹ್ಞೂ
ಅವರು ಜನಸೇವೆ ಇವರು ನಿಮ್ಮ ಹೆಸ್ರೇನು ಇವ್ರ ಹತ್ರ ಯೋಗೇಶ್ ಹತ್ರ ಕರ್ಕೊಂಡೋಗಿ ಅಲ್ಲಿ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿದ್ರು.
ಯೋಗೇಶ್ ಯೋಗೇಶ್.
ಇಲ್ಲಿಗೆ ಬಂದೆ.
ಹಾ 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 ಹಾ.
ರೇಟು ರೇಟು ಬರೆದು
ಯಜಮಾನ್ರೆ, ಯಾವ ಊರು ನಿಮ್ದು?
ಸ್ವಂತ ಊರು
ಜೋರಾಗಿ ಮಾತಾಡಿ.
ಅವ್ರದ್ದು ಕಾಸರಗೋಡು.
ಸ್ವಂತ ಊರು ನಮ್ಮದು ಇದು ಮಂಗಳೂರು,
ಎಂಥದೂರು
ಹಾ, ಪುತ್ತೂರು.
ಮಂಗಳೂರು ಹತ್ರ ಪುತ್ತೂರು. ಅಂದರೆ ಅವಾಗ ನಾನು ಭಾರಿ ಚಿಕ್ಕವನಾಗಿ ಬಂದೆ.
ಪುತ್ತೂರು ಪುತ್ತೂರು ಜೋರಾಗಿ ಮಾತಾಡಿ.
ಯಾರೋ ಪುತ್ತೂರಿಂದ, ಅದು ನಮ್ಮ ಸುಬ್ರಹ್ಮಣ್ಯ ರೂಟು ರೂಟು.
ಪುತ್ತೂರಲ್ಲಿ ಎಲ್ಲಿ ಮನೆ? ಸುಬ್ರಹ್ಮಣ್ಯ ರೂಟಾ?
ಅಂದರೆ ಈಗ ನನ್ಗೆ ಗೊತ್ತಾಗಲ್ಲ. ನಾನು ಇಲ್ಲ, ಯಾರೂ ಇಲ್ಲ.
ಮಕ್ಳಿದಾರ ನಿಮ್ಗೆ?
ನಾನು ಚಿಕ್ಕ ವಯಸ್ಸಿಗೆ ಬಂದ್ಬಿಟ್ಟೆ. ಸತ್ತು ಹೋಗ್ಬಿಟ್ರು ಅಪ್ಪ ಅಮ್ಮ.
ಹಾ ಹಾ,
ನಾನು ಚಿಕ್ಕದ ಲಾಸ್ಟ್ನವ ನಾನು. ಒಬ್ಬ ಅಣ್ಣ ಇದ್ದ, ಅವನು ಮದುವೆ ಆದಮೇಲೆ ನಾನು ಹುಟ್ಟಿರೋವಂತೆ, ನನಗೆ ಗೊತ್ತಿಲ್ಲ.
ಮದ್ವೆ ಆಗಿದೆಯಾ ನಿಮ್ಗೆ?
ಇಲ್ಲ, ನಾನು ಏನೂ ಆಗಿಲ್ಲ.
ಹೌದು.
ಹ್ಞೂ ನನಗೀಗ ಯಾರೂ ಇಲ್ಲ, ನಾನು ಊರೇ ಬಿಟ್ಟೆ.
ಸಂಬಂಧಿಕರೇ ಇಲ್ವಾ ನಿಮ್ಗೆ? ಏನ್ ಕೆಲಸ ಮಾಡ್ತಿದ್ರಿ ತಾವು?
ನಾನೀಗ ಈಗ ತೋಟದ್ದು ಅದು ಇದೆಲ್ಲ ಮಾಡ್ತಾಯಿದ್ದೆ.
ಅಡಿಕೆ ತೋಟದಲ್ಲಿ.
ಹ್ಞೂ
ಹ್ಮ್ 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 ಓಕೆ. ಅಮ್ಮ, ಇವಾಗ ಇವ್ರನ್ನ ಕರ್ಕೊಂಡ್ ಬಂದಿದ್ರಲ್ಲ, ಇವ್ರ ಮನೆಯವ್ರು ಯಾರಾದ್ರೂ ಕೇಳಿದ್ರೆ ನಿಮ್ಮನ್ನ
ಯಾರು ಕೇಳೋರು?
ನನ್ನ ಕೇಳಲ್ಲ, ಅಕಸ್ಮಾತ್ ನೋಡಿ ಬಂದರೆ ಅವ್ರೇನಾದ್ರು ಡಿಸ್ಕಸ್ ಮಾಡಿದರೆ ಕರ್ಕೊಂಡು ಹೋಗ್ಬೋದು.
ಕರ್ಕೊಂಡ್ ಹೋಗ್ಬೋದು?
ಇಲ್ದಿದ್ರೆ ನಾನು ಬಂದು ಬಂದು ಹೋಗ್ತಾ ಇರ್ತೀನಿ.
ಹಾ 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 ಹಾ. ಅಂದ್ರೆ ನೀವೇನ್ ಹೇಳ್ತೀರಾ ಅಂದ್ರೆ ಇವ್ರ ಮನೆಯವ್ರು ಯಾರಾದ್ರೂ ಬಂದು ಕರ್ಕೊಂಡ್ ಹೋಗ್ಲಿ ಅಂತನಾ?
ಏನೋ ಇದಾದರೆ ನಾನು ಹೋಗ್ಲಿ ಅಂತಿಲ್ಲ, ಇಲ್ಲೇ ಇರಲಿ ಅಂತ.
ಹಾ ಹಾ
ಅಕಸ್ಮಾತ್ ನಾವು ಇನ್ಮೇಲೆ ಸಾಕ್ತೀವಿ ಅಂತ ಏನಾರು ಇದ್ದರೆ ಚೆನ್ನಾಗಿ ಸಾಕಂಗಿದ್ರೆ ಇದು ಮಾಡ್ಕೊಳ್ಳಿ, ಇಲ್ಲದಿದ್ರೆ ಇಲ್ಲೇ ಇರಲಿ.
ಹಾ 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 ಹಾ.
ಅವ್ರು ಏನೇ ಆದ್ರೂ ನಾನು ಇದು ಮಾಡ್ತೇನೆ.
ಅದು ನಮ್ಮನೆಯವ್ರು ಯಾರೂ ಇಲ್ಲ.
ಏನೇ ಹೆಚ್ಚು ಕಮ್ಮಿ ಆದ್ರೂ ನೀವು ನೋಡ್ತೀರಾ?
ಹ್ಞೂ
ಅಲ್ಲ, ನಮ್ಮನೆಯವ್ರು ಯಾರು ಬರ ಬಂದು ಕೇಳೋರು ಇಲ್ಲ, ಯಾರೂ ಇಲ್ಲ.
ಹಾ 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 ಹಾ
ಇತ್ತೀಚೆ ಅಲ್ಲಿ ಇಲ್ಲಿ ಇದ್ರಲ್ಲ ಸರ್ ಅವರು.
ಅಂದರೆ ಏನಂದ್ರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಯಜಮಾನರು ನಾಗರಾಜ್ ಅವರು ಏನಂದ್ರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಇದ್ದೆ ನಾನು.
ಹಾ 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 ಹಾ.
ಹ್ಞೂ
ಆ, ಸ್ನೇಹಿತರೆ ನಮಸ್ಕಾರ. ಈ ವಿಚಾರ ಕೇಳಿದ್ರಲ್ಲ, ಈ ವಿಷಯ ಕೇಳಿದ್ರಲ್ಲ, ನಾಗರಾಜ್ ಪೂಜಾರಿ ಅನ್ನೋರು ಮೂಲತಃ ಬಂದ್ಬಿಟ್ಟು ದಕ್ಷಿಣ ಸಾರಿ ನಾರಾಯಣ್ ಪೂಜಾರಿ ಅವರು ಮೂಲತಃ ದಕ್ಷಿಣ ಕನ್ನಡ ಪುತ್ತೂರಿನವರಂತೆ.
ನಾಗರಾಜ್ ಅಲ್ಲ, ನಾರಾಯಣ.
ಪುತ್ತೂರು ಆ ಸುಬ್ರಹ್ಮಣ್ಯ ರೋಡಲ್ಲಿ ಇವರು ಮನೆ ಇರೋದಂತೆ. ಇವ್ರಿಗೆ ಸಂಬಂಧಿಕರು ಇದಾರಂತೆ, ಬಟ್ ಎಲ್ಲಿದ್ದಾರೆ, ಏನಿದ್ದಾರೆ, ಹೇಗಿದ್ದಾರೆ ಯಾವ್ದು ಸರಿಯಾದ ಮಾಹಿತಿ ಗೊತ್ತಿಲ್ವಂತೆ. ಸೊ ಭಾಗ್ಯಮ್ಮ ಅವ್ರ ಮನೆಯಲ್ಲಿ ಸ್ವಲ್ಪ ದಿನ ಆಶ್ರಯ ಪಡೆದಿರ್ತಾರೆ. ಅವ್ರ ಯಜಮಾನ್ರು ಇವ್ರನ್ನ ಕರ್ಕೊಂಡ್ ಬಂದಿರ್ತಾರೆ ಮನೆಗೆ. ಸೊ ಅವ್ರ ಯಜಮಾನ್ರು ತೀರೋದ್ಮೇಲೆ ಅವ್ರ ಮನೇಲಿ ಕಷ್ಟ ಆಗತ್ತೆ, ಹಂಗಾಗಿ ನಮ್ ಇವ್ರನ್ನೇ ನೋಡ್ಕೊಳ್ಳೋದು ಕಷ್ಟ, ಇವ್ರನ್ನ ಯಾಕೆ ಇಟ್ಕೊಂಡಿದೀರಾ ಅಂತ ಹೇಳ್ತಾರಂತೆ. ಸೊ ಅದಕ್ಕೆ ಅವರು ಆಶ್ರಮಕ್ಕೆ ಕರ್ಕೊಂಡ್ ಬಂದಿದ್ದಾರೆ. ಗೊತ್ತಿಲ್ಲ ನಮ್ಗೆ ಸತ್ಯ ಏನು ಅಂತ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋ ಶೇರ್ ಮಾಡಿ. ಜೊತೆಗೆ ಪೊಲೀಸ್ ಸ್ಟೇಷನ್ ಲೆಟರ್ ಕೂಡ ಮಾಡ್ಕೊಂಡ್ ಬಂದಿರ್ತಾರೆ. ಸೊ ವಯಸ್ಸಾಗಿದೆ, ತುಂಬಾ ಕಷ್ಟ, ನಡೆಯೋದಕ್ಕೂ ಆಗಲ್ಲ ಅವ್ರಿಗೆ. ಹಾಗಾಗಿ ಇವ್ರಿಗೆ ನಮ್ಮೊಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಆ ಆಶ್ರಯ ಕೊಟ್ಟಿರ್ತೀವಿ. ಅಮ್ಮ, ನಾಳೆ ಏನೇ ಹೆಚ್ಚು ಕಮ್ಮಿ ಆದ್ರೂ ಕೂಡ ನಾವು ಫೋನ್ ಮಾಡೋದು ನಿಮ್ಗೇನೆ, ನೀವೇ ಸ್ಪಂದಿಸ್ಬೇಕು, ಅರ್ಥ ಆಯ್ತಾ?
ಹ್ಞೂ
ಸೊ ನಮ್ ಕೈಲಾಗಿರೋದು ಸೇವೆ, ನಾವು ಇರೋವರೆಗೂ ನೋಡ್ಕೊಳ್ತೀವಿ, ಆಯ್ತಾ ಯಜಮಾನ್ರೆ?
ಹ್ಞೂ
ಆಮೇಲೆ ಇಲ್ಲಿ ಸಪ್ರೇಟ್ ರೂಮು ಅದೆಲ್ಲ ಏನು ಇಲ್ಲ, ಇರೋದ್ರಲ್ಲಿ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಎಲ್ರ ಜೊತೆ ಖುಷಿಯಾಗಿರ್ಬೇಕು.
ಇರಬೇಕು.
ಆಮೇಲೆ ನಾಳೆ ಅವ್ರನ್ನ ಕರ್ಸಿ ನಾನು ಹೋಗ್ತೀನಿ ಅಂದ್ರು ನಾವು ಕರೆಯಲ್ಲ, ಯಾಕಂದ್ರೆ ನಾನು ಇರೋದು ಹೇಳ್ಬಿಡ್ತೀನಿ ಫಸ್ಟೇ ಅಲ್ವಾ, ನಿಮ್ಮನ್ನ ಮೆಚ್ಚೋದು ಏನಿಲ್ಲ ನನ್ಗೆ.
ಹ್ಞೂ ಅದೇ. ಹ್ಞೂ ಅದೇ ಅದೇ.
ನಾಳೆ ಅವ್ರನ್ನ ಕರ್ಸಿ ನಾನು ಮತ್ತೆ ಹೋಗ್ಬೇಕು, ಮತ್ತೆ ಅವ್ರನ್ನ ಕರ್ಸಿ ನಾನು ನೋಡ್ಬೇಕು, ಅದೆಲ್ಲ ನಾನು ಕರೆಯೋದಿಲ್ಲ.
ಹ್ಞೂ ಹ್ಞೂ
ಇರೋವರೆಗೂ ನಿಮ್ಗೆ ಊಟಕ್ಕೆ, ಬಟ್ಟೆಗೆ, ಮೆಡಿಸಿನ್ಸ್ಗೆ ಏನೂ ತೊಂದರೆ ಆಗೋದಂಗೆ ನಾವು ನೋಡ್ಕೊಳ್ತೀನಿ.
ಅಲ್ಲ, ನಾನು ಯಾವಾಗಾದ್ರು ಬರ್ತೀನಿ ಬೇಕಾದ್ರೆ, ಆ ಥರ ಏನಿಲ್ಲ.
ಬನ್ನಿ, ತೊಂದರೆ ಇಲ್ಲ, ಅರ್ಥ ಆಯ್ತಮ್ಮ?
ಅವ್ರಿಗೆ ಒಂದು ಹಣ್ಣು ಹಂಪ್ಲು ಬೇಕಾದ್ರೆ ತಂದು ಕೊಡೋಣ. ಇಲ್ಲಿ ಏನು ಕಡಿಮೆ ಮಾಡಲ್ಲ ಅವರು.
ಅರ್ಥ ಆಯ್ತು. ಇಲ್ಲಿ ಏನಕ್ಕೂ ಕಮ್ಮಿ ಇಲ್ಲ, ಏನಕ್ಕೂ ಕಮ್ಮಿ ಇಲ್ಲ, ನೀವು ಕಮ್ಮಿ ಮಾಡ್ಕೊಳ್ಬೇಕಷ್ಟೇ.
ಅದೇ.
ನಿಮ್ ಪಾಡಿಗೆ ನೀವಿದ್ರೆ, ನಿಮ್ ಪಾಡಿಗೆ ನೀವು ಜ್ಞಾನ ಅದೆಲ್ಲ ಧ್ಯಾನನೋ ಪೂಜೆನೋ ಇನ್ನೊಂದೋ ಮತ್ತೊಂದೋ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ಆರಾಮಾಗಿ ಇದ್ಬಿಟ್ರೆ ನಿಮ್ಗೆ ಯಾರೂ ತೊಂದರೆ ಕೊಡೋರು ಇಲ್ಲ ಇಲ್ಲಿ, ಅರ್ಥ ಆಯ್ತಾ? ಮತ್ತೆ ನೀವು ಇಲ್ಲಿದ್ದು ಮತ್ತೆ ಹೊರಗಡೆ ಹೋಗ್ಬೇಕು ಅಂತ ಕಷ್ಟ, ಅದು ಹೇಳ್ಬಿಡ್ತೀನಿ. ಓಕೆ ಇದೆಯಾ?
ಈಗ ನಮಗೆ ಪೆನ್ಷನ್ ಹಣ ಒಂದು ಅದ ಅದು ಯಾವ ಅದನ್ನು ಹೇಗೆ ಬರ್ತದೆ?
ಜೋರಾಗಿ ಮಾತಾಡಿ. ಯಾವ ಪೆನ್ಷನ್ ಗಿನ್ಷನ್ ಏನು ಅವಶ್ಯಕತೆ ಇಲ್ಲ, ಅದು ನೋಡುವ, ನಮ್ಮ ಪೋಸ್ಟ್ ಆಫೀಸಲ್ಲಿ ಮಾತಾಡ್ತೀನಿ,
ಹಾಂ
ಹ್ಞೂ
ಅರ್ಥ ಆಯ್ತಾ?
ಹಾಂ
ಹೊರಗಡೆ ಕಳ್ಸೋದಿಲ್ಲ.
ಸುಮ್ಮನೆ ಬಿಟ್ಟರು ಹೋಗುತ್ತೆ ಸರ್ ಅದು.
ಬ್ಯಾಂಕಿಗೆ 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 ಬರುತ್ತೆ ಅದು.
ಎಲ್ಲಾರು ಈ ಕಡೆ ಇದು ಮಾಡೋದಾದ್ರೆ ಬ್ಯಾಂಕಿಗೆ.
ಹ್ಮ್ ಆಯ್ತು ನೋಡೋಣ, ಅದು ಪೋಸ್ಟ್ ಆಫೀಸರ್ ಹತ್ರ ವಿಚಾರಿಸ್ತೀನಿ.
ಪೋಸ್ಟ್ ಆಫೀಸ್ ಇಲ್ಲ ಅಂತೆ ಸರ್ ಇವಾಗ, ಬ್ಯಾಂಕಿಗೆ ಮಾಡ್ತೀವಿ. ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರ್ ಇರುತ್ತೆ.
ಆಯ್ತು, ಬ್ಯಾಂಕಿಗೆ ಬಂದ್ರೆ ಎಲ್ಲೂ ಹೋಗಲ್ಲ ಬಿಡಿ, ಬ್ಯಾಂಕಲ್ಲಿ ಇರುತ್ತೆ, ಆಯ್ತಾ?
ಬ್ಯಾಂಕಲ್ಲಿರುತ್ತೆ.
ಒಂದು ಮೂರು ತಿಂಗಳು ನಾಲ್ಕು ತಿಂಗ್ಳಿಗೆ ಬೇಕಾದರೆ ಅದು ಬೇಕಾದ್ರೆ ನಾನೇ ಇದು ಮಾಡ್ಕೊಂಡು ಕರ್ಕೊಂಬಂದ್ಬಿಡ್ತೀನಿ ಸರ್, ಹಾಗೇನಿಲ್ಲ.
ಹಾ
ಇಲ್ಲಿಗೆ ಬೇಕು ಇಟ್ಕೊಳ್ಳಿ.
ಆಯ್ತು. ಅಲ್ಲಲ್ಲ, ಹಂಗಿಲ್ಲ, ಆ ಆಪ್ಷನ್ ಇಲ್ಲ.
ಇಲ್ವಾ?
ಒಂದ್ಸತಿ ಗೇಟ್ ಒಳಗ್ ಬಂದ್ಮೇಲೆ ನೀವು ಬಂದ್ರು ಲೆಟರ್ ಮಾಡಿ ಕಳ್ಸ್ಬೋದು ಅಷ್ಟೇ.
ಕಳ್ಸಲ್ಲ. ಹ್ಞೂ
ನಾನು ಕರ್ಕೊಂಡೋಗಿ ಹೊರಗಡೆ ಸುತ್ತಾಡ್ಸ್ಕೊಂಡ್ ಬರ್ತೀನಿ ಅಂದ್ರು ನಾವು ಕಳ್ಸಲ್ಲ.
ಹ್ಞೂ ಹಂಗೆ ಬೇಡ.
ಇರೋದು ಹೇಳ್ಬೇಕು, ಇಲ್ಲಿ ಯಾರಿಗೂ ನಾನು ಮೆಚ್ಚುವಂಥದ್ದು ಏನಿಲ್ಲಮ್ಮ.
ಇಲ್ಲ ಇಲ್ಲ.
ಇಲ್ಲಿ ನಿರ್ಗತಿಕರು ಅಂದ್ಮೇಲೆ ನಿರ್ಗತಿಕರೇ, ಎಲ್ರೂ ಒಂದೇ, ದೇವ್ರ ಮಕ್ಳು.
ಹ್ಞೂ ಅದೇ.
ಏನ್ ಹೇಳಿ, ಯಾರು ಇಲ್ಲ ಅಂತ ಆದ್ಮೇಲೆ ದೇವ್ರ ಮಕ್ಳು ಅವರು.
ಇನ್ನು ಇಲ್ಲಿಂದ ಬೇಕಾದ್ರೆ ಇಲ್ಲಿ ಟ್ರಾನ್ಸ್ಫರ್ ಮಾಡಿಸ್ತಾರೆ, ಇಲ್ಲಿ ಇಟ್ಕೊಂಡು ಇರ್ತಾರೆ.
ಹ್ಮ್ ಆಗ್ಬೋದಲ್ವ? ಒಪ್ಕೆ ಇದೆಯಾ?
ಹೇಗೆ ಹೇಳಿ?
ಮನ್ಸ್ಫೂರ್ತಿಯಾಗಿ ಹೇಳ್ಬೇಕು.
ಅದೇ ಈಗ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕಲ್ಲ.
ಅದು ಟ್ರಾನ್ಸ್ಫರಿಂಗ್ ಕತೆ ಆಮೇಲೆ.
ಹಾಂ ಹಾಂ ಹಾಂ
ತಾತ, ಈಗ ಅದ್ರ ಬಿಟ್ಟು ಇವಾಗ ಇಲ್ಲಿರೋದ್ರ ಬಗ್ಗೆ ಯೋಚನೆ ಮಾಡಿ,
ಹಾಂ
ಅದೇನು ಸಾವಿರದ ಇನ್ನೂರು ಬಂದ ತಕ್ಷಣ ನಿಮ್ಮ ಜೀವನ ನಡೆಯಲ್ಲ,
ಆಮೇಲೆ ದುಡ್ಡಿನ ಬಗ್ಗೆ ಆಮೇಲೆ ಯೋಚನೆ ಮಾಡುವ.
ಹಾ, ನಿಮ್ ದುಡ್ಡಿಲ್ಲ ಅಂದ್ರೆ ಇಲ್ಲಿ ಊಟ ಇದೆ, ನಿಮ್
ಆಯಿತಾ?
ಅದೇ
ದುಡ್ಡಿನ ನಂಬ್ಕೊಂಡು ನಾವು ಊಟ ಹಾಕಲ್ಲ.
ನೀವು ಅದನ್ನ ಬಿಟ್ಟು ಅದನ್ನ ಬಿಟ್ಟು ಇಲ್ಲಿರೋದು ನೆಮ್ಮದಿ ಇರೋದು ಯೋಚನೆ ಮಾಡಬೇಕು.
ಯೋಚನೆ ಮಾಡೋದು ಅದು.
ಫಸ್ಟ್ ನೆಮ್ಮದಿ ನೋಡಬೇಕು, ಆಮೇಲೆ ದುಡ್ಡು.
ನೀವು ಸಾವಿರ ರೂಪಾಯಿ ಮುಟ್ಸಿದ್ರೆ ಎಲ್ಲೋಗಿ ಎಲ್ಲಿ ಬರುತ್ತೋ ಗೊತ್ತಿಲ್ಲ. ಸಾವಿರ ರೂಪಾಯಿ ಅಂತೆ.
ಈ ವಯಸ್ಸಲ್ಲಿ ದುಡ್ಡೇನಕ್ಕೆ?
ಏನ್ ಮಾಡ್ತೀರಾ ದುಡ್ಡು ತಗೊಂಡು?
ಹೇಳಿದ್ದೀನಿ ನಾನು.
ಎಲ್ಲ ಸೇವಿಂಗು ಅದು ಇದೆಲ್ಲ ಮಾಡಿಸ್ಬೇಕು ಅಂದರೆ ಅವ್ರು ಇದು ಮಾಡ್ತಾರೆ.
ಎಲ್ಲ ನಾವು ಮಾಡ್ತೀವಿ, ನಿಮ್ಮ ಬಟ್ಟೆ, ಊಟ, ಮೆಡಿಸಿನ್.
ಬೇಕಾಗುತ್ತೆ ನೋಡಿ, ಈಗ ಸೇವಿಂಗ್ ಮಾಡಿಕೊಂಡಿಲ್ಲ ನಾನು.
ಶೇವಿಂಗ್ ಎಲ್ಲ ಇಲ್ಲೇ ಮಾಡ್ತಾರೆ, ತೊಂದರೆ ಇಲ್ಲ.
ಹ್ಞೂ
ಎಲ್ಲ ಶೇವಿಂಗ್ ಇಂದ ಹಿಡಿದು ಇಲ್ಲೇ ಬರ್ತಾರೆ.
ಹೊರಗಡೆ ಎಲ್ಲೂ ಎಲ್ಲೂ ಕಳ್ಸಲ್ಲ, ಇಲ್ಲೇ ಮಾಡ್ತೀವಿ ನಾವು,
ಹ್ಞೂ
ವಾರಕ್ಕೊಂದ್ಸತಿ ಬಂದು ಇಲ್ಲೇ ಕಟಿಂಗ್ ಶೇವಿಂಗ್ ಎಲ್ಲ ಮಾಡ್ತಾರೆ.
ಸರಿನಾ? ಒಪ್ಪಿಗೆ ಇದೆಯಾ? ಆಮೇಲೆ ಅವರಿದ್ದಾಗ ಒಂಥರ ಮಾತಾಡೋದು, ಅವ್ರು ಹೋದ್ಮೇಲೆ ಒಂಥರ ಮಾತಾಡೋದು ಇಲ್ಲ, ಸ್ಟ್ರೈಟ್ ಆಗಿ ಹೇಳ್ಬೇಕು ಇರೋ ವಿಚಾರನ.
ಇರೋ ವಿಷಯ ಇಲ್ಲೇ ಬಿಡಬೇಕು.
ಕರೆಕ್ಟಾ? ಕರೆಕ್ಟಮ್ಮ?
ಹಾಂ ಹ್ಞೂ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ ವ್ಯವಸ್ಥೆ ಚೆನ್ನಾಗಿದೆ, ಹ್ಞೂ ಚೆನ್ನಾಗಿದೆ,
ಎಲ್ರು ಇದ್ದಂಗೆ ಇರ್ಬೇಕಮ್ಮ. ನೀವೇ ನೋಡಿದ್ರಲ್ಲ ಎಲ್ಲ ವ್ಯವಸ್ಥೆ ಹೇಗಿದೆ ಅಂತ. ಹ ಹೇಗಿದೆ ನಮ್ಮ ಆಶ್ರಮ? ಹಾ, ರಾತ್ರಿ ಒಂದ್ ರಾತ್ರಿ ಇಲ್ಲೇ ಮಲಗಿದ್ರಿ ತಾವು?
ಹೌದು.
ಎಲ್ಲ ಚೆನ್ನಾಗಿದೆ, ಎಲ್ಲ ವ್ಯವಸ್ಥೆನೂ ಚೆನ್ನಾಗಿದೆ. ಬೆಡ್ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, ರುಚಿಯಾಗಿದೆ.
ಹಾ, ಒಂದ್ ರಾತ್ರಿ ಇಲ್ಲೇ ಮಲಗಿದ್ರಿ, ಏನ್ ಅನ್ನಿಸ್ತು ತಮ್ಗೆ?
ಎಲ್ಲ ಇದೆ, ಸ್ನಾನ ಎಲ್ಲ ಚೆನ್ನಾಗಿದೆ. ವಾಷಿಂಗಿಗೆ ಹಾಕ್ತೀರಂತೆ ಬಟ್ಟೆ ಎಲ್ಲ ಹೇಳಿದರು.
ಹಾ ಹಾ
ಇವರಿಗೇನು ತೊಂದರೆ ಇಲ್ಲ. ಮನೇಲೂ ಅಷ್ಟು ಚೆನ್ನಾಗಿ ನೋಡ್ಕೊತಾರೋ ಇಲ್ವೋ ಗೊತ್ತಿಲ್ಲ, ಚೆನ್ನಾಗಿದೆ.
ಹಾ, ಇಲ್ಲಿ ಚೆನ್ನಾಗಿದೆ. ಒಂದ್ ರಾತ್ರಿ ಹೇಗ್ ಕಳೆದ್ರಿ ಇಲ್ಲಿ?
ಚೆನ್ನಾಗಿ ನನಗೇನೋ ಖುಷಿ ಅನ್ನಿಸ್ತು, ಚೆನ್ನಾಗಿದೆ.
ಇಲ್ಲ, ಊಟದ ಬಗ್ಗೆ ಪರವಾಗಿಲ್ಲ.
ಹ್ಮ್
ತುಂಬ ಜನ ಹುಡುಗರು ಹೆಂಗಸರೆಲ್ಲ ಮಾತಾಡಿ
ನಾನೇ ಹೇಳ್ತಾಯಿದ್ದೀನಿ ಅವರಿಗೆ, ಊಟ ಎಲ್ಲ ಚೆನ್ನಾಗಿದೆ ಅಂದರೆ ನನಗೇನೋ ಹುಷಾರಿಲ್ಲ, ಆಗಲ್ಲ ಈಗ ಊಟ ಮಾಡಲಿಕ್ಕೆ, ಅದಕ್ಕೇನು ಮಾಡಲಿಕ್ಕೂ ಆಗಲ್ಲ.
ಹ್ಮ್
ಮನೇಲೂ ಕೆಲವೊಂದು ನೆಮ್ಮದಿ ಇರೋಲ್ಲ, ಎಲ್ಲರೂ ತೊಂದರೆ.
ಅಂದರೆ ಊಟನೂ ಚೆನ್ನಾಗಿದೆ, ಎಲ್ಲ ಸಾಂಬಾರು ಎಲ್ಲ ಒಳ್ಳೆ ನೀಟಾಗಿ ಮಾಡ್ತಾಯಿದ್ದಾರೆ ಅಂತ ನಾನು
thank you.
ಹಾಗೆ
ಹೇಳ್ತೇನೆ ನಾನೇ.
ಸ್ನೇಹಿತರೆ, ಇವರು ಒಂದ್ ರಾತ್ರಿ ಇಬ್ರು ಕೂಡ ನಿನ್ನೆ ನಾನು ಎಲ್ಲ ಹೊರಗಡೆ ಹೋಗಿದ್ದೆ, ಹಾಗಾಗಿ ಇವರಿಬ್ರು ರಾತ್ರಿ ಇಲ್ಲೇ ಅಮ್ಮ ಪಾಪ ಇವ್ರನ್ನ ಬಿಡಕ್ ಬಂದವರು ಇಲ್ಲೇ ನೈಟ್ ಸ್ಟೇ ಮಾಡಿದ್ರು.
ಕರ್ಕೊಂಡು.
ಸೊ ಅವ್ರು ಹೇಳ್ತಿದ್ದಾರೆ ನಮ್ಮ ಆಶ್ರಮ ತುಂಬಾ ಚೆನ್ನಾಗಿದೆ, ಊಟ ಚೆನ್ನಾಗಿದೆ, ಮಲ್ಗೋದಕ್ಕೆ ಬೆಡ್ ಚೆನ್ನಾಗಿದೆ ಅಂತ. ಸೊ ಅವ್ರು ಕೊಟ್ಟಿದ್ದು, ಅವ್ರು ಹೇಳಿದಂತ ಮಾತು ತುಂಬಾ ಖುಷಿ ಆಯ್ತು. ದಯಮಾಡಿ ಪ್ರತಿಯೊಬ್ರು ಈ ವಿಡಿಯೋ ಶೇರ್ ಮಾಡಿ, ಇವ್ರು ವಾರಸ್ದಾರ್ ಯಾರಾದ್ರೂ ಬಂದು ಕರ್ಕೊಂಡೋಗಿ ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ, ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.